ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಹತ್ತೊಂಬತ್ತು ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ tvs ಅವ್ರದ್ದು ಸ್ಟಾರ್ ಸಿಟಿ ಪ್ಲಸ್ ಅಂತೇಳಿ ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಕಡಿಮೆ ರೇಟಲ್ಲಿ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ, ಒಳ್ಳೆ ಮೈಲೇಜ್ ಗಾಡಿ ಅಂತಲೂ ಹೇಳ್ಬೋದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಹೌದು ಸರ್, ನಮ್ಮದೇ bike.
ಯಾವುದು tvs ಸ್ಟಾರ್ ಸಿಟಿನಾ?
ಹಾಂ, T V S Star City.
Okay, plus ಅಲ್ಲ?
Okay. ಹಾಂ, ಪ್ಲಸ್ ಸರ್.
ಓಕೆ, ಯಾವ್ದು ಮಾಡಲು ಸರ್ ಅದು?
ಮಾಡಲ್ ಸರ್ ಎರಡು ಸಾವಿರದ ಹದಿನೇಳು.
ಹದಿನೇಳು. ಓನರ್ ಎಷ್ಟಾಗಿದೆ sir?
Owner first owner sir.
ನೀವೇ ಫಸ್ಟ್ ಓನರಾ?
ನಾವೇ ಫಸ್ಟ್ ಓನರ್. ಅದು ಏನಾಗಿದೆ ಅಂದರೆ ಎರಡು ಸಾವಿರ ಹದಿನೇಳು ಮಾಡಲ್ ಇತ್ತು.
ಓಕೆ, ಎಷ್ಟು ಓಡಿ ಸರ್? ಹಾಂ
ನಾವು ತೊಗೊಂಡಿದ್ದು ಹತ್ತೊಂಬತ್ತರಾಗ. ಡಾಕ್ಯುಮೆಂಟ್ಸ್ ಅವ tvs ಶೋರೂಮ್ನಾಗ ನಮಗೆ ಫೋರ್ಜರಿ ಮಾಡಿಬಿಟ್ಟಾನ.
ಹಾಂ
ಹಿಂಗಾಗಿ ಅದು ಹತ್ತೊಂಬತ್ತರ ನಾವು ತೊಗೊಂಡಿದ್ದು, ಆ ಡಾಕ್ಯುಮೆಂಟ್ಸ್ ಇರೋದು ಮಾತ್ರ ಹದಿನೇಳರದ್ದು ಐತೆ ಅದು.
ಓಕೆ, ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಹದಿನೇಳು, ರಿಜಿಸ್ಟ್ರೇಷನ್ ಹತ್ತೊಂಬತ್ತಾ?
ಹದಿನೇಳು. ಹೌದು ಹೌದು.
ಓಕೆ ಸರ್, ಓನರ್ ನೀವೇ ಅಂದ್ರಲ್ಲ?
ಹಾಂ, ಓನರ್ ನಾವೇ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಒಂದು ಅರವತ್ತು ಸಾವಿರ ಮೇಲೆ ಆಗಿದೆ ಸರ್.
ಓಕೆ, ಏನು ಶೋರೂಮ್ ಹಿಸ್ಟ್ರಿನಾ, ಹೊರಗಡೆ ಸರ್ವಿಸಾ?
ಹಾಂ, showroom history sir.
Full showroom ಹಿಸ್ಟ್ರಿನಾ?
ಹೌದು ಸರ್.
ಓಕೆ, ಈಗ ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಎರಡು ಹೊಸ ಅದಾವೆ ಸರ್.
ಎರಡು ಹೊಸವಿದ್ದಾವೆ.
ಎರಡು ಹೊಸ ಇದಾವೆ.
ಓಕೆ, ಗಾಡಿ ಏನು ಸೆಲ್ಫ್ ಇದೆಯಾ ಸರ್ ಇದು?
ಹಾಂ, ಶೆಲ್ಫ್ ಇದೆ ಸರ್.
ಓಕೆ, ಎಲ್ಲ ಕಂಡೀಷನ್ ಆಗಿದೆಯಾ?
ಹಾಂ, ಗುಡ್ ಕಂಡೀಷನ್ ಸರ್.
ಓಕೆ, ಏನು ಡೆಂಟು ಸ್ಕ್ರ್ಯಾಚ್ಗಳು ಎಲ್ಲ ಬಿದ್ದಿರೋದು ಆ ಥರ ಏನಾದರೂ?
ಹಾಂ, ಸ್ವಲ್ಪ ಟಾಕಿ ಮೇಲೆ ಸ್ವಲ್ಪ ಕ್ರ್ಯಾಚಸ್ ಇದೆ ಸರ್.
ಟ್ಯಾಂಕಿನ ಮೇಲಾ?
ಹಾಂ, ಪೆಟ್ರೋಲ್ ಟ್ಯಾಂಕ್ ಇರ್ತಲ್ಲ ಸರ್, ಅಲ್ಲಿ ಸ್ವಲ್ಪ ಕ್ರ್ಯಾಚಸ್ ಇದೆ.
ಓಕೆ, ಹಾಂ
ಹುಡುಗರು ಕಲ್ಲು ತೊಗೊಂಡು ಗೀಚಿದ್ದಾರೆ ಸರ್ ನಿಂದ್ರಿಸ್ದಲ್ಲಿ.
ಹಾಂ ಹಾಂ ಓಕೆ, ಈಗ ಗಾಡಿ ತೊಗೊಳೋರು ಏನು ಖರ್ಚಿಲ್ವಾ?
ಹಾಂ. ಖರ್ಚು ಏನಿಲ್ಲ ಸರ್, ಒಂದು ರೂಪಾಯಿ ಖರ್ಚಿಲ್ಲ. ಇನ್ಶೂರೆನ್ಸ್ ಇದೆ, ಕಾರ್ಬನ್ ಸರ್ಟಿಫಿಕೇಟ್ ಇದೆ, ಎಲ್ಲ ಓಕೆ ಇದೆ ಸರ್.
ಹ್ಞೂ ಹ್ಞೂ ಓಕೆ, ಅಂದರೆ ಈಗ ಒರಿಜಿನಲ್ ರೆಕಾರ್ಡ್ಸು ನಿಮ್ಮ ಕಡೆ ಇದಾವೆ?
ಹ್ಞೂ. ಒರಿಜಿನಲ್ ರೆಕಾರ್ಡ್ಸ್ ನಮ್ಮ ಕಡೆನೇ ಅದಾವೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಇಲ್ಲ ಸರ್, ಕ್ಯಾಶ್ ಪೇಮೆಂಟ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಸರ್, ಇದು Bagalkote district, Ilkal.
Bagalkote district, Ilkal.
Ilkal.
Okay, ಅಲ್ಲೇನಾ?
ಹಾಂ, ಇಲ್ಲೇ ಸರ್, ಇಳಕಲ್ ರೋಡ್.
ಓಕೆ, ರೇಟ್ ಏನು ಹೇಳ್ತೀರಿ ಗಾಡಿಗೆ?
ಹಾಂ ಸರ್, ತರ್ಟಿ ಫೈವ್ ತೌಸಂಡ್ ಹೇಳ್ತಾ ಇದ್ದೀವಿ.
ಮೂವತ್ತೈದು ಸಾವಿರ.
ಹ್ಞೂ ಸರ್.
ಬಂದಾಗ ಇನ್ನೂ ಕಮ್ಮಿ ಆಗುತ್ತಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ ಸರ್?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದನ್ನ ಹಾಕಿರಿ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಡು ಗಾಡಿ ತೊಗೊಬೋದು.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ ವೀಕ್ಷಕರೇ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು.